ಇವತ್ತು ಸಕಲೇಶ್ಪುರದಲ್ಲಿ ಏನು ಒಂದು ಘಟನೆ ನಡೆದಿದೆ, ಅದು ಸಹ RTO ಕಚೇರಿಯ ಒಳಗಡೆ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಆಚರಣೆ ಮಾಡ್ಲಿಕ್ಕೆ ಅಲ್ಲಿ RTO ಮತ್ತೆ ಬ್ರೇಕ್ ಇನ್ಸ್ಪೆಕ್ಟರ್ ಮತ್ತೆ ಅಲ್ಲಿಯ ಸಿಬ್ಬಂದಿ ವರ್ಗ RTO ಕಚೇರಿಯ ಒಳಗಡೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಅಲ್ಪ ಅವಕಾಶನ ಕಲ್ಪಿಸ್ಕೊಟ್ಟಿರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಮಲೆನಾಡು ರಕ್ಷಣಾ ಸೇನೆ ವತಿಯಿಂದ. ಹಾಗೇನೆ ಈ ಏನು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಆ ದಲ್ಲಾಳಿಯ ಬರ್ತ್ಡೇ ಮಾಡ್ಲಿಕ್ಕೆ, ಅಂತಹ ಅಧಿಕಾರಿಗಳನ್ನ ತತ್ಕ್ಷಣಕ್ಕೆ ಸಸ್ಪೆಂಡ್ ಮಾಡಬೇಕು. ಸನ್ಮಾನ್ಯ ಶ್ರೀ ಹಾಸನದ DC ಅವರು ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, RTO ಕಚೇರಿಯ ಒಳಗಡೆ ಈ ದಲ್ಲಾಳಿಗೆ ಏನ್ ಕೆಲಸ? ಈ ದಲ್ಲಾಳಿಗೆ ಯಾಕೆ ನೀವು ಅವಕಾಶ ಮಾಡಿಕೊಟ್ರಿ? ಅದ್ರಲ್ಲೂ ಸಹ ನೀವು ಯೂನಿಫಾರ್ಮ್ ಹಾಕೊಂಡು ಕರ್ತವ್ಯನ ಮಾಡ್ಕೊಂಡು ಒಂದು ಖಾಕಿ ಬಟ್ಟೆನ ಹಾಕೊಂಡು ಅಲ್ಲಿ ಬರ್ತ್ಡೇನ ಸೆಲೆಬ್ರೇಷನ್ ಮಾಡ್ತಾ ಇದೀರಾ ಅಂದ್ರೆ ದಲ್ಲಾಳಿಗೂ ನಿಮಗೂ ಏನು ಸಂಬಂಧ? ಈ ದಲ್ಲಾಳಿ ಬಂದ್ಬಿಟ್ಟು ಏನಿಲ್ಲ, ಇವರು RTO ಇನ್ಸ್ಪೆಕ್ಟರ್ಗಳಿಗೆ ಮತ್ತೆ ಬ್ರೇಕ್ ಇನ್ಸ್ಪೆಕ್ಟರ್ಗಳಿಗೆ ಅಲ್ಲಿ ಬರುವಂತ ಸಾರ್ವಜನಿಕರಿಂದ ಹಣನ ಕಲೆಕ್ಷನ್ ಮಾಡುವಂತ ಕೆಲಸನ ಈ ಒಬ್ಬ ದಲ್ಲಾಳಿ ಮಾಡ್ತಾನೆ. ಯಾಕೆ ಅಂದ್ರೆ ಇಲ್ಲಿ ನೂರಾರು ಜನ ದಲ್ಲಾಳಿಗಳಿದ್ದಾರೆ. ನೂರಾರು ಜನ ದಲ್ಲಾಳಿಗಳದು ಸಹ ಇಲ್ಲಿ ಯಾರು ಬರ್ತ್ಡೇನ ಸೆಲೆಬ್ರೇಷನ್ ಮಾಡಿಲ್ಲ, ಹುಟ್ಟುಹಬ್ಬನ ಆಚರಣೆ ಮಾಡಿಲ್ಲ. ಇಲ್ಲಿ ಮಾಡಿರ್ತಕ್ಕಂಥದ್ದು ಈ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬವನ್ನ. ಹಾಗಾಗಿ ನಾನು ಈ ಮುಖಾಂತರ ಏನ್ ಕೇಳ್ಕೊಳ್ತೀನಿ ಅಂತ ಅಂದ್ರೆ, ಇಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಡ್ಲಿಕ್ಕೆ ಸರ್ಕಾರಿ ಕಚೇರಿಯ ಒಳಗಡೆ, RTO ಕಚೇರಿಯ ಒಳಗಡೆ ಅವಕಾಶನ ಕಲ್ಪಿಸ್ಕೊಟ್ಟಂತಹ ಎಲ್ಲ ನಮ್ಮ ಸನ್ಮಾನ್ಯ RTO madam ಅವರು, ಬ್ರೇಕ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಸಹ ಮೇಡಮ್ ಅವರೇ, ಅವ್ರನ್ನು ಸಹ ತತ್ಕ್ಷಣಕ್ಕೇನೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ವಿಭಿನ್ನವಾದ ಹೋರಾಟವನ್ನ ಮಾಡ್ತೀವಿ. ನಾವು ಸಹ ಕೇಕ್ನ ತಗೊಂಡೋಗಿ RTO ಕಚೇರಿನಲ್ಲಿ ನಮಗೂ ಸಹ ಅವಕಾಶ ಮಾಡಿಕೊಡಿ ಹುಟ್ಟುಹಬ್ಬನ ಆಚರಣೆ ಮಾಡ್ಲಿಕ್ಕೆ ಅಂತ ಕೇಳ್ಕೊಳ್ತೀವಿ. ಹಾಗೆ ಈ ಬ್ರೋಕರ್ನ ಅಲ್ಲಿಂದ ಬೇರೆ ಕಡೆಗೆ ಕಳಿಸ್ಕೊಡ್ಬೇಕು. ಈ ಬ್ರೋಕರ್ಗಳ ಹಾವಳಿ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚು ಆಗಿದೆ. ಯಾಕಪ್ಪ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸಾರ್ವಜನಿಕರಿಂದ ಹಣ ಪೀಕದು ತಗೊಂಡು ಹೋಗ್ಬಿಟ್ಟು ಈ ಇಂತಹ ಅಧಿಕಾರಿಗಳಿಗೆ ಬಕೆಟ್ ಹಿಡಿಯೋದು. ಬಕೆಟ್ ಹಿಡಿದಾಗ ಈ ಅಧಿಕಾರಿಗಳು ಅವರಿಗೆ ಬಕೆಟ್ ಹಿಡಿಯೋದು. ಯಾವ ತರ ಬಕೆಟ್ ಹಿಡಿಯೋದು ಅಂದ್ರೆ ಇದೇನೆ, ಅವರ ಹುಟ್ಟುಹಬ್ಬನ ಕಚೇರಿ ಒಳಗಡೆ ಮಾಡೋದು. ಇವತ್ತು ಕಚೇರಿಯ ಒಳಗಡೆ ಮಾಡ್ತಾ ಇದ್ರಲ್ಲ, ಕಚೇರಿಯ ಒಳಗಡೆ ಏನಾದ್ರೂ ಅನಾಹುತ, ಬೆಂಕಿಯ ಅನಾಹುತ ಸಂಭವಿಸಿದ್ರೆ ಇವರು ಆ ಕ್ಯಾಂಡಲ್ನ ಕಚ್ಚುವಾಗ, ಬರ್ತ್ಡೇನ ಸೆಲೆಬ್ರೇಷನ್ ಮಾಡುವಾಗ ಬೆಂಕಿ ಅನಾಹುತ ಆಗಿದ್ರೆ ಎಷ್ಟು ಸಾರ್ವಜನಿಕವಾಗಿ ಎಷ್ಟು ನಷ್ಟ ಆಗ್ತಿತ್ತು, ಎಷ್ಟು ಸಾವಿರಾರು ಫೈಲ್ಗಳು ಸುಟ್ಟೋಗ್ತಾ ಇದ್ದು. ಅಂತ ಭಾರಿ ದೊಡ್ಡ ಅನಾಹುತ ಇವತ್ತು ತಪ್ಪಿದೆ. ಹಾಸನದ DC ಅವರು ದಯವಿಟ್ಟು ಇದರ ಬಗ್ಗೆ ಗಮನ ಕೊಡಬೇಕು. ಈ ಅಧಿಕಾರಿಗಳನ್ನ ತತ್ಕ್ಷಣಕ್ಕೇನೆ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ.
ಅಲ್ಲೊಂದು ಚೇರ್ ಹಾಕಿ, ಅವ್ರಿಗೆ ಮೇಡಮ್ ಅವ್ರಿಗೊಂದು ಚೇರ್ ಹಾಕಿ.
ಮೇಡಮ್ ಅವ್ರು ಹೆಂಗ್ ಕೊಡುದು?
ಇಲ್ಲಿ ಒಂದು ಸ್ವಲ್ಪ.
ಫೋಟೋ ಹೊಡೆಯೋದು ಬನ್ನಿ, ಹಿಂಗೆ ಬನ್ನಿ, ಒಂದು ಫೋಟೋ ಹೊಡ್ಕೊಳ್ಳೋಣ.
ಆ ಕಡೆ ಹೋಗಿ.
ಮೇಡಮ್, ನೀವು ಜೊತೆ ಬನ್ನಿ. ಹಾಂ ಮಂಜಣ್ಣ, ನೀವು ಫೋಟೋಗ್ರಾಫರ್ ಒಳ್ಳೆ ಇಲ್ಲಿ ಅಲ್ಲಿ ಮದನ್ ಕೈಲಿ ತೆಗಿಸ್ತೀನಿ.
ಸರ್, ಹೋಗಿ ಸರ್. ಎಲ್ಲರೂ ಸ್ವಲ್ಪ ಕ್ಲಬ್ ಆಗಿ.